ಏನು ಬಿಜಾಪುರದಲ್ಲಿರ್ತಕ್ಕಂಥ ಎಂ ಎಲ್ ಎ ಆಗಿರ್ತಕ್ಕಂಥ ಏನು ಬಸವನಗೌಡ ಯತ್ನಾಳ್ ಹೇಳಿ ಬಸವನಗೌಡ ಯತ್ನಾಳ್ ಬಗ್ಗೆ ನಾನೇನಕ್ಕೆ ನೇರವಾಗಿ ಮಾತಾಡ್ತಿದ್ದೇನೆ ಏನ್ ಅಂದಂಗಿಲ್ಲ ಮತ್ತು ಅವನ ಬಗ್ಗೆ ಹೆದರಂಗಿಲ್ಲ ಇವತ್ತು ಅವನಿಗೆ ಏನಾದ್ರು ನಾಚಿಕೆ ಮರ್ಯಾದೆ ಅಂತ ಕೇಳಿದಾಗ ನಮ್ಮ ಲಿಂಗಾಯತರ ಕ್ಷಮೆ ಕೇಳ್ಬೇಕು ಇಲ್ಲಿದ್ರೆ ಕರ್ನಾಟಕದ ಲಿಂಗಾಯತರ ಏನ್ ಮಾಡ್ತಂದ್ರೆ ಅಂದ್ರೆ ಅವನನ್ನು ಇಲ್ಲಿಂದ ಓಡಿಸ್ತಕ್ಕಂತ ಕಾರ್ಯಕ್ರಮ ಹಾಕೊಳ್ತಿದ್ದೆ ಇವತ್ತು ಯಾಕಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಬಸವಣ್ಣ ಅಂದ್ರೆ ಹಗುರವಾಗಿ ಮಾತಾಡಬಾರ್ದು ಯಾರು ಬಸವಣ್ಣ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾರೆ ಸ್ವಲ್ಪ ನಾಲ್ಕಿಯನ್ನು ಎಣ್ಣಿಕ ಬಿಗಿಯಾಗಿ ಮಾತಾ ಹಿಡಿದು ಮಾತಾಡ್ಬೇಕು ಇವತ್ತು ಇವತ್ತು ಏನೋ ಅವತ್ತು ಎಂ ಎಲ್ ಎ ಇದ್ದಿರ್ಬೋದು ನೀ ಏನೋ ಇವತ್ತು ದೊಡ್ಡ ಶ್ರೀಮಂತ ಇದ್ದಿರ್ಬೋದು ಏನಾದ್ರೂ ಇದ್ದಿರಬಹುದು ನಿನ್ನ ಶ್ರೀಮಂತಿಕೆ ನಿನ್ನ ಏನು ಎಂ ಎಲ್ ಎ ಏನಾಗ್ತದಂದ್ರೆ ಅದು ಧಿಕ್ಕಾರಾಗ್ತದೆ ಜನ ಏನ್ ಮಾಡ್ತಾರಂದ್ರೆ ಇವತ್ತು ಕರ್ನಾಟಕದ ಪ್ರತಿಯೊಬ್ಬರು ಇವತ್ತು ದೀನರಾಗಲಿ ದಲಿತರಾಗಲಿ ಎಲ್ಲರೂ ಏನ್ ಅಂದ್ರೆ ಉಗಿತಕ್ಕಂತ ಕೆಲಸ ಮಾಡ್ತಿದ್ದಾರೆ ಅದಕ್ಕಾಗಿ ದಯಮಾಡಿ ಇವತ್ತು ಬಸವನಗಡ ಎತ್ತಾಳದಲ್ಲಿ ವಿನಯದಿಂದ ಕೇಳ್ಕೊಳ್ತಿದ್ದೇನೆ ಅಷ್ಟೇ ಅಲ್ಲದೆ ಒಬ್ಬ ಲಿಂಗಾಯತ ಮೇಲೆ ಇವತ್ತು ನೀನೊಬ್ಬ ವೀರಶೈವನಾದ ಮೇಲೆ ಏನು ಮಾತಾಡಬೇಕು ಹೆಸರೇನ ಬಸವರಾಜ ಬಸವರಾಜ ಅಲ್ಲ ನೀನು ಬೆಂಕಿ ಹತ್ತಿರತಕ್ಕಂತ ಬಸವರಾಜನ ಯಾಕಂದ್ರೆ ಅಂತ ಇವತ್ತು ಕನಿಷ್ಠವಾಗಿ ಮಾತಾಡ್ತಿದಾರೆ ಇವತ್ತು ಎಲ್ಲಾ ಕರ್ನಾಟಕದ ಎಲ್ಲಾ ಮಠಾಧೀಶರು ಖಂಡಿಸಿದ್ದಾರೆ ಇವತ್ತು ಈಗಾಗಲೇ ಅಂತ ಕೇಳ ಅದಕ್ಕಾಗಿ ಬಸವನಗೌಡ ಯತ್ನಾಳದಲ್ಲಿ ಅಂತ ಕೇಳಿದಾಗ ನಾನು ನೀನು ನಾನು ಇವತ್ತು ಏನಂದ್ರೆ ಎದೆ ತಟ್ಟಿ ಹೇಳ್ತಿದ್ದೇನೆ ನೀನು ಏನ್ ಮಾಡ್ಬೇಕಂದ್ರೆ ಇವತ್ತು ಕರ್ನಾಟಕದ ಪ್ರತಿಯೊಬ್ಬ ಜನತೆಯನ್ನು ನೀವು ಕ್ಷಮೆ ಕೇಳಬೇಕು ಕ್ಷಮೆ ಕೇಳಿದ್ರೆ ಬಿಡ್ತಿದ್ದೇವೆ ಬೀಳದ್ರೆ ಹೋಗಿಲ್ಲ ಬಿಡ್ಲಿಲ್ಲ ಅಂದ್ರೆ ದೊಡ್ಡದಾಗಿರ್ತಕ್ಕಂಥ ಹೋರಾಟ ಮಾಡ್ತೇವೆ ನಾವೆಲ್ಲ ಲಿಂಗಾಯತ್ರಿ ಕುಡ್ಕೊಂಡು ಎಲ್ಲರೂ ಕೂಡ್ಕೊಂಡು ಏನ್ ಮಾಡ್ತೀವಂದ್ರೆ ಇವತ್ತು ಹೋರಾಟವನ್ನ ಮಾಡ್ತೀವಿ ಅಂತಕ್ಕಂತ ನನಗೆ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ ನೀನು ಎಷ್ಟೇ ಶ್ರೀಮಂತದಿರ್ಬೋದು ಯಾಕಂದ್ರೆ ಅವನ್ ಮಾತಾಡೋ ಮಾತುಗಳನ್ನು ಕೇಳಬೇಕಾದ್ರೆ ಟಿವಿಯಲ್ಲಿ ಬರ್ತದ ಎಲ್ಲರ ಹಗುರವಾಗಿ ಮಾತಾಡ್ತಾನೆ ಸ್ವಾಮಿಗಳ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾನೆ ಬಸವಣ್ಣವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾನೆ ಇವ ಒಬ್ಬನೇ ತೀಸು ಮಾರ್ಕೊಂಡು ತಿಳ್ಕೊಂಡಾನ ಮಿನಿಸ್ಟರ್ ಎಂ ಎಲ್ ಎ ದೊಡ್ಡವನ ತಿಳ್ಕೊಂಡು ಬರೋದು ಇವತ್ತು ಸಮಾಜದಲ್ಲಿ ಕೇಳಿದಾಗ ಪ್ರತಿಯೊಬ್ಬ ಜನಾಂಗದವ್ರು ನಿಮ್ಗೆ ಊಟ ತರ್ತಾರೆ ನೀನು ಯಾರು ಕೇಳಿ ಯಾರೇ ನೀನು ಒಬ್ಬನೇ ಎಮ್ ಎಲ್ ಆಗಂಗಿಲ್ಲ ನಿಮ್ಗೆ ಎಲ್ಲರೂ ಏನ್ ಮಾಡ್ತಾರೀ ಸಣ್ಣ ಸಲಗರ್ ಇರ್ಲಿ ನಮ್ಮ ಶೈಲೇಂದ್ರ ಇರ್ಲಿ ಎಲ್ಲರೂ ಏನ್ ಮಾಡ್ತಾರ ಫೋಟಾ ಕ್ಯಾರಿ ಇರ್ತಾರೆ ಇವಾಗ ಜನಗಳ ಜನಗಳಿಗೇನೆ ಗೌರವ ಎಮ್ ಎಲ್ ಎ ನಾನೇ ಬಸವಣ್ಣ ಅಂತ ನಾಲ್ಕು ಹೇಳ್ತಿದ್ದೇನೆ ನಾವು ಅದಕ್ಕಾಗಿ ಯಾರು ಬಸವಣ್ಣ ಅಲ್ಲ ಆ ಬಸವಣ್ಣನ ಸರಿಸಮಾನವಾಗಿ ನಿಲ್ಲತಕ್ಕಂತ ವ್ಯಕ್ತಿ ಯಾರೂ ಅಲ್ಲ ಈ ಜಗತ್ತಿನಲ್ಲಿ ಯಾರಾದ್ರೂ ಬಸವಣ್ಣ ಇದ್ರೆ ಹನ್ನೆರಡನೇ ಶತಮಾನದ ಧರ್ಮಗುರು ಬಸವಣ್ಣವ್ರು ಬಿಟ್ರೆ ಯಾರು ಬಸವಣ್ಣ ಆಗಿಲ್ಲ ಸುಮ್ಮನೆ ಬರ್ಕೋಬಹುದು ವಿನವ ಬಸವಣ್ಣ ಆ ಬಸವಣ್ಣ ಶರಣ ಅಂತ ಬರ್ಕೋಬಹುದು ಇವೆಲ್ಲ ಸುಳ್ಳಾಗ್ತದೆ ಅದಕ್ಕಾಗಿ ದಯಮಾಡಿ ಅಂತ ಕೇಳಿದಾಗ ಆ ಎತ್ತಾಳದಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ ನೀನು ತೀವ್ರವಾಗಿ ಎಣ್ಣೆ ಕೇಳಿದಾಗ ನೀನು ಮಾತುಗಳು ಕಂಡುತಿದ್ದೇವೆ ಅದನ್ನು ವಾಪಸ್ ತಕೋಬೇಕು ದಯಮಾಡಿ ವಾಪಸ್ ತಕ್ಕ ಮುಂದನೇ ಆರಿಸಿ ಬರ್ತಿಲ್ಲ ಹತ್ರ ಬಿದ್ದು ಹೋಗ್ತಿಲ್ಲ ನೋಡ್ಬೇಕು ನಾನು ಈ ಮಾತನ್ನ ಚಾಲೆಂಜ್ ಕೊಟ್ಟು ಬಿಡ್ತಿದ್ದೇನೆ ಅಕಸ್ಮಾತ್ ನೀನ್ ಮುಂದಿನ ಸಲ ಬೀಳಿಲ್ಲ ಅಂದ್ರೆ ಈ ಮಠದ ತಯಾರು ಮಾಡ್ತೇನೆ ಯಾಕಂದ್ರೆ ಜನ ಏನ್ ಮಾಡ್ತಾರ ಬಹಿಷ್ಕಾರ ಮಾಡ್ತಿದ್ದಾರೆ ಅದಕ್ಕಾಗಿ ದಯಮಾಡಿ ಆ ರೀತಿ ಆಡಬಾರ್ದು ಅದಕ್ಕಾಗಿ ಎಮ್ ಎಲ್ ಎಗಳಾದವರು ಮಂತ್ರಿಗಳಾದವರು ಸೌಜನ್ಯದಿಂದ ಮಾತಾಡ್ಬೇಕು ಚಿಕ್ಕಾಪಟ್ಟಿ ಮಾತಾಡಿದ್ರೆ ಏನಂತ ಸಮಾಜದಲ್ಲಿ ವಲಸೆ ಆಗಿಬಿಡ್ತದೆ